ಎರಡು ಗುಂಪುಗಳ ನಡುವೆ ಗಲಾಟೆ. ಜಮೀನು ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ. ಕಲ್ಲು ದೊಣ್ಣೆಗಳಿಂದ ಹಲ್ಲೆ ಮಾಡಿದ್ದಾರೆ ಜನ. ನೆಲಮಂಗಲ ತಾಲೂಕಿನ ಸಿದ್ದನ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿರುವ ಘಟನೆ. ಚಿಕ್ಕ ಕರಿಯಪ್ಪ ಎಂಬುವರ ಜಮೀನಿನಲ್ಲಿ ಸರ್ವೆ ಮಾಡುವಾಗ ಗಲಾಟೆ. ಎದುರಾಳಿ ಹಾಗೂ ರೈತರಿಂದ ಪರಸ್ಪರ ಕಲ್ಲು ತೂರಾಟ. ಕಾರಿಗೆ ಅಡ್ಡ ಹಾಕಿ ಸರ್ವೆಗೆ ವಿರೋಧ. ಇದು ನಮ್ಮ ಪೂರ್ವಜರ ಜಮೀನು ಎಂದು ಆಕ್ಷೇಪ. ಸರ್ವೆಗೆ ಬಂದ ಅಧಿಕಾರಿಗಳಿಗೆ ಅಡ್ಡಿ, ಗುಂಪಿನಲ್ಲಿ ಕಲ್ಲು ತೂರಾಟ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸ್ಥಿತಿ ನಿರ್ಮಾಣ. ಡಾಬಸ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಕೆಲಸ ಮಾಡಬೇಕು. ಏ ಮುಂದಕ್ಕೆ ಹಾಕ್ತಾರೆ ಬಿಡ್ರಿ.
ಇಲ್ಲಿ ಇವತ್ತ ಇವತ್ತು ಸರ್ವೆ ಮಾಡಕ್ ಬಂದು ನಮಗೆ ಏನು ಇಲ್ದಲೆ ನಮಗೆ ಭಾಳ ರಿಸ್ಕ್ ಕೊಟ್ಕೊಂಡು, ನಮ್ಗೆ ತೊಂದರೆ ಕೊಟ್ಕೊಂಡು ನಮ್ಮ ಜಮೀನ ಒಡೆಯಕ್ಕೆ ಮಾಡಿದ್ರು.
ಹ್ಞೂ ಯಾರು?
ಯಾರು ಇವರು? ಮೋಹನ್ ಕುಮಾರ್ ಕಡಿಲರು, ನಾಗೇಂದ್ರ ಲಾಯರು, ಇಬ್ಬರು ಮೂರು ಜನ ಲಾಯರ್ಗಳು ಎಲ್ಲರೂ ಸೇರಿ.
ಎಷ್ಟು ಎಕರೆ?
ನಾಲ್ಕು ಎಕರೆ ಮೂವತ್ತಾರು ಕುಂಟೆ, ಏಳು ಎಕರೆ ಹನ್ನೊಂದು ಕುಂಟೆ ಒಳಗೆ ನಾಲ್ಕು ಎಕರೆ ಮೂವತ್ತಾರು ಕುಂಟೆ ಪಿತೂರಿ ಮಾಡಿ ಒಡೆಯಕ್ಕೆ ಮಾಡ್ಯವ್ರು. ಇವರೆಲ್ಲ ಲೀಗಲ್ಲಾಗೆ ಎಲ್ಲ ಅವರೆಲ್ಲ ಗ್ಯಾಂಗ್ಗಳು ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ನಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಂಡು ಇದು ಮಾಡ್ದಲೆ ನಮಗೆ ಬಂದು ನೋಡಿ, ಇದ್ರೊಳಗೆ ಕೇಸವೆ, ಮೂರ್ನಾಲ್ಕು ಕೇಸ್ಗಳವೆ, ನಮ್ಮ ಅಕ್ಕರವವೆ, ನಮ್ದದೆ ಎಲ್ಲ ಅದೇ. ಹಂಗಿದ್ದುವ ಎರಡು ಸ್ಟೈ ಇದ್ರು ಇದ್ರ ಮೇಲೆ ಬಂದು ಅಕ್ರಮಕ್ಕೆ ಜಮೀನು ಹೊಡಿಯಕ್ಕೆ ಮಾಡ್ಯವ್ರು.
ಹ್ಞೂ ಈಗ
ನಮ್ಮ ನಮ್ಮ ಕುಟುಂಬ ನೋಡಿದ್ರೆ ಸರ್ಕಾರನೇ ನಮ್ಮನ್ನ ನಮಗೆ ರಕ್ಷಣೆ ಕೊಡಬೇಕು. ಹಂಗಾಗ್ಬಿಟ್ಟಿದ್ವಿ, ನುಂದು ಬೆಂದು ಹೋಗ್ಬಿಟ್ಟಿದೀವಿ ನಾವು. ಒಂದು ವರ್ಷದಿಂದಲೂ ಅಷ್ಟು ಹಿಂಸೆ ಕೊಟ್ಬಿಟ್ಟವ್ರು ನಮಗೆ.
ಏನು ದೂರು ಏನೋ ಕೊಟ್ಟಿದ್ದೀರಾ?
ಹ್ಞೂ, ಎಲ್ಲ ಕಡೆಗೂ ದೂರ ಮಾಡಿದ್ದೀವಿ ಸರ್. ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಆಗಿದೆ ಅವ್ರ ಮೇಲೆ. ಹದಿನಾಲ್ಕು ಜನದ ಮೇಲೆ ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಮಾಡಿಕೊಟ್ಟವ್ರೆ ಅಂತ ಇಲ್ಲೇ ದಾಬಸ್ಪೇಟೆ ಸ್ಟೇಷನ್ನಲ್ಲಿ.
ಈಗ ಸರ್ವೆ ಮಾಡಕ್ಕೆ ನಿಮ್ಗೆ ನೋಟಿಸ್ ಕೊಟ್ಟಿದ್ದೀರಾ?
ನೋಟಿಸು ನೆನ್ನೆ ನೋಟಿಸ್ ತಗೊಂಬಂದವ್ರೆ, ನಾನು ತಗೊಂಡಿಲ್ಲ.
ಹ್ಞೂ ಇವಾಗ ಏನು ಹೇಳ್ತೀರಾ? ನಿಮ್ಗೆ ಏನಾಗಬೇಕು?
ಅದೇನೆ ನಮಗೆ ನ್ಯಾಯ, ಸರ್ಕಾರದಿಂದ ನ್ಯಾಯ ದೊರಕಬೇಕು, ನನ್ನ ಆಸ್ತಿ ಉಳಿಬೇಕು.
ನ್ಯಾಯ ಸಿಗಬೇಕು ಯಾವ ಥರ?
ಇಲ್ದ್ರೆ ನಾವು ಎಣ್ಣೆ ಕುಡ್ದು ಸತ್ತೋಗ್ಬಿಡ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕರಿಯಪ್ಪ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ R C International School, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಒಂಬತ್ತು ಮೂರು ಸೊನ್ನೆ ಆರು ಆರು ಹಾಗೂ ಸೊನ್ನೆ ಎಂಟು ಸೊನ್ನೆ ಎರಡು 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 ಎಂಟು ಎಂಟು.